ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ, Namma Hassan TV news. ಇವತ್ತು ನಮ್ಮ ಜೊತೆ ಇದ್ದಾರೆ ವಿಶೇಷ ಅತಿಥಿ ವಿಜಯ್ ಕುಮಾರ್ ಅಂತ ಹೇಳಿ. ಇವರು ನಿಮಗೆಲ್ಲರಿಗೂ ಕೂಡ ಪರಿಚಿತರೇ. ಮಾದಿಗ ದಂಡೋರದ ಮೂಲಕ ಹಾಸನ ಜಿಲ್ಲೆಯಲ್ಲಿ ಬಹಳಷ್ಟು ಚಳವಳಿ ಚಳವಳಿಗಳನ್ನು ಮಾಡಿದವರು. ಅನ್ಯಾಯಕ್ಕೆ ಒಳಗಾದಂಥ ವ್ಯಕ್ತಿಗಳಿಗೆ ನ್ಯಾಯ ನ್ಯಾಯವನ್ನು ಕೊಡಿಸೋದಕ್ಕೆ ಬಹಳ ಬಹಳ ಮುಂಚೂಣಿಯಲ್ಲಿ ಇದ್ದು ಕೆಲಸ ಮಾಡೋರು. ಇವತ್ತು ವಿಜಯ್ ಕುಮಾರ್ ಬಂದಿದ್ದಾರೆ. ಅವರಿಗೆ ನಮ್ಮ ಹಾಸನ ಟಿವಿಯ ಪರವಾಗಿ ಅವರಿಗೆ ಆತ್ಮೀಯವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ.
ನಿಮಗೂ ಕೂಡ ಸ್ವಾಗತವನ್ನು ಬಯಸ್ತೀನಿ. ನಮಸ್ಕಾರ.
ಇವತ್ತು ನಾವು ವಿಜಯ್ ಕುಮಾರ್ ಜೊತೆ ಚರ್ಚೆ ಮಾಡೋದಪ್ಪ ಏನಪ್ಪ ಅಂತ ಹೇಳಿದ್ರೆ, ಹಾಸನದಲ್ಲಿ ಇವು ಈಗ ಪ್ರಸಕ್ತವಾಗಿ ಚಾಲ್ತಿಯಲ್ಲಿರುವ ವಿಷಯ ಒಂದೇ ಒಂದೇ ವಿಷಯ, ಬೇರೆ ಯಾವುದೂ ಅಲ್ಲ, ಪ್ರಜ್ವಲ್ ರೇವಣ್ಣನವರ ಪೆನ್ಡ್ರೈವ್ ವಿಚಾರ. ಈ ವಿಚಾರವಾಗಿ ನಾವು ವಿಜಯ್ ಕುಮಾರ್ ಜೊತೆ ಬಹಳಷ್ಟು ಚರ್ಚೆ ಮಾಡ್ತೀವಿ. ಇವತ್ತಿನ ಒಂದು ಶೀರ್ಷಿಕೆ ಏನಪ್ಪ ಅಂದರೆ, ಜೆ ಡಿ ಎಸ್ನವರು ಪೆನ್ ಡ್ರೈವ್ಗೆ ಶಿಕ್ಷೆ ಕೊಡಿಸ್ತಾರ ಅಂತ ಹೇಳಿ. ಈ ವಿಚಾರವಾಗಿ ನಿಮ್ಗೆ ಏನಪ್ಪ ಇದು ವಿಷಯ ಈ ಥರ ಇದೆಯಲ್ಲ ಅನ್ನಿಸ್ಬೋದು. ಆದರೆ ನಾವು ಇವತ್ತು ಚರ್ಚೆ ಮಾಡ್ತಾ ಮಾಡ್ತಾ ಹೋದಾಗ ನಿಮಗೆ ಪೆನ್ ಡ್ರೈವ್ಗೆ ಜೆ ಡಿ ಎಸ್ ಶಿಕ್ಷೆ ಶಿಕ್ಷೆ ಕೊಡಿಸೋದಕ್ಕೆ ಮುಂದಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿತಾ ಹೋಗುತ್ತೆ. ಸರ್ ವಿಜಯ್ ಕುಮಾರ್ ಅವರೇ, ಈಗ ಪ್ರಸಕ್ತವಾಗಿ ನಡೀತಾ ಇರೋ ವಿದ್ಯಮಾನಗಳಲ್ಲಿ ನಾನು ಹೇಳಿದ ಹಾಗೆ ಪೆನ್ಡ್ರೈವ್ ವಿಚಾರ ನಡೀತಾ ಇದೆ. ಜೆ ಡಿ ಎಸ್ನವರು ಇಡೀ ಜೆ ಡಿ ಎಸ್ಸು ಈ ಪೆನ್ಡ್ರೈವ್ ವಿಚಾರದಲ್ಲಿ ಒಂಥರ ಸಿಕ್ಕಾಕೊಂಡಿದೆ, ಅದರೊಳಗಡೆ ಏನೇ ಇಲ್ಲ. ಒಂದು ಹಾಸನ ಜಿಲ್ಲೆಯಲ್ಲಿ ದೊಡ್ಡ ಸಾಮ್ರಾಜ್ಯನೇ ಇತ್ತು ಜೆ ಡಿ ಎಸ್ದು. ಆ ಜೆ ಡಿ ಎಸ್ಸಿನ ಸಾಮ್ರಾಜ್ಯದ ಕಿರೀಟ ಇದೆಯಲ್ಲ, ಅದು ಉರುಳೋಗಿದೆ, ಬಿದ್ದಿದೆ, ಇದು ಇದರ ಎರಡನೇ ಮಾತೇ ಇಲ್ಲ. ಆದರೆ ಜೆ ಡಿ ಎಸ್ ಇದನ್ನು ಒಪ್ಕೊಳ್ಳೋದಕ್ಕೆ ತಯಾರಿಲ್ವೇನೋ ಅನ್ನೋ ರೀತಿಯಲ್ಲಿ ಈಗ ವರ್ತನೆ ಮಾಡ್ತಾಯಿದೆ. ಮೊನ್ನೆ ನೀವು ಸ್ಟ್ರೈಕ್ ಮಾಡಿದಾಗಲೂ ಕೂಡ ನೋಡ್ಬೋದಿತ್ತು, ಅಗತ್ಯ ಇತ್ತು ಅಗತ್ಯ ಇತ್ತಿರೋ ಗೊತ್ತಿಲ್ಲ. ಆದರೆ ಆ ಸ್ಟ್ರೈಕ್ ಒಳಗಡೆ ಎಲ್ಲೋರು ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ಏನು ಅನಾಹುತಗಳಿದ್ದಾವೆ ಅದ್ರ ಬಗ್ಗೆ ಏನು ಅವರು ಧ್ವನಿ ಎತ್ತದೇ ಇಲ್ಲ, ಮಾತಾಡೋದಿಲ್ಲ. ಅವ್ರೇನು ಹೇಳ್ತಾರೆ ಅಂದರೆ, ಈ ಪೆನ್ಡ್ರೈವ್ ಇದೆಯಲ್ಲ ಅದ್ರದ್ದೇ ತಪ್ಪು, ಈ ಪೆನ್ಡ್ರೈವ್ ಬಿಟ್ಟವ್ರದ್ದೇ ತಪ್ಪು ಅನ್ನೋ ರೀತಿ ಮಾತಾಡ್ತಾ ಹೋಗ್ತಾರೆ. ಇದಕ್ಕೂ ಮುಖ್ಯವಾಗಿ ನಾವು ಹೇಳ್ತಾ ಹೇಳ್ತಾ ಹೋಗೋದಾದರೆ, ಈ ನಮ್ಮ ಹಿರಿಯವರು ಹೇಳ್ತಾಯಿದ್ರು, ಕಷ್ಟ ಕಾಲದಲ್ಲಿ ಒಂದು ಮಾತನ್ನು ನಮ್ಗೆ ಹೇಳ್ತಾಯಿದ್ರು, ಮುಳ್ಳಿನ ಮೇಲೆ ಬಟ್ಟೆ ಬಿದ್ದಾಗ ನಾವು ಆ ಬಟ್ಟೆನ ಹೆಂಗೆ ಎತ್ಕೋಬೇಕು ಅಂದರೆ ತುಂಬ ಸಮಾಧಾನದಲ್ಲಿ ಎತ್ಕೋಬೇಕು, ಎಳ್ದಾಡಿದ್ರೆ ಆ ಬಟ್ಟೆನೇ ಹರಿದೋಗುತ್ತೆ ಅಂತ ಹೇಳ್ತಾಯಿದ್ರು. ಇವತ್ತು ಮುಳ್ಳಿನ ಮೇಲೆ ಅವರಿಗೆ ಜೆ ಡಿ ಎಸ್ ಬಿದ್ದೋಗಿದೆ, ಈಗ ಸಮಾಧಾನವಾಗಿ ಅದನ್ನು ಎತ್ಕೊಳ್ಳೋ ಕೆಲಸ ಮಾಡಬೇಕಾಯಿತು. ಆದರೆ ಜೆ ಡಿ ಎಸ್ ಏನು ಮಾಡ್ತಾರೆ, ಎಳೆದಾಡ್ತಾ ಇದ್ದಾರೆ ಅತ್ಲ ಕಡೆ, ಹೆಂಗೆ ಬೇಕು ಹಂಗೆ ಎಳೆದಾಡ್ತಾ ಇದ್ದಾರೆ ಅವರು. ಮತ್ತು ಜೆ ಡಿ ಎಸ್ಸು ಅತಿ ಹೆಚ್ಚು ಹರಿದು ಹೋಗ್ತಾ ಇದೆ, ಅದನ್ನು ಅರ್ಥ ಆಗ್ತಾಯಿಲ್ಲ. ಇವ ನಮ್ಮ ಮಾಜಿ ಸಿ ಎಂ ಕುಮಾರಸ್ವಾಮಿ ಅವರು ಅಷ್ಟೇ ದಿನೇ ದಿನೇ ಪ್ರೆಸ್ ಮೀಟ್ ಮಾಡ್ತಾರೆ ಇದು ಇದೇ ಇದೇ ವಿಚಾರವಾಗಿ, ಸುಮ್ಮನೆ ಇರೋದಿಲ್ಲ ಅವರು. ಅವರು ಆದಷ್ಟು ವಿಚಾರಗಳನ್ನು ಎತ್ತಾರೆ. ಸರ್, ನಾನು ಮುಖ್ಯ ವಿಚಾರಕ್ಕೆ ಬರ್ತೇನೆ ವಿಜಯಕುಮಾರ್ ಅವರೇ. ಎಲ್ಲಾದರೂ ಇವರು ವಿಷಯಾಂತರ ಮಾಡಿ ವಿಷಯಾಂತರ ಮಾಡಿ ಇದನ್ನು ಮರೆಮಾಚೋ ಮರೆಮಾಚೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ ಅಂತ.
ನಮಸ್ಕಾರ ವೀಕ್ಷಕರೇ.
ನನಗೂ ಕೂಡ ಅನ್ನಿಸ್ತಾ ಇದೆ, ಬಹುತೇಕ ಇದು ಈ ಜಿಲ್ಲೆ ರಾಜಕೀಯವನ್ನೇ ಒದ್ದು ರಾಜಕೀಯವನ್ನೇ ಮಲಗಿರ್ತಕ್ಕಂಥ ಜಿಲ್ಲೆ. ಇವತ್ತು ಜೆ ಡಿ ಎಸ್ನ ಒಂದು ಮುಕುಟ ಅದು ಕಳಚಿ ಬಿದ್ದಿದೆ. ಅದು ದೇ ಇಲ್ಲಿಗೆ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಇಲ್ಲಿ ಏನೋ ಮಾಡಿ ತಲೆ ತಪ್ಪಿಸ್ಕೊಂಡು ಏನೋ ಮಾಡಿ ಇದನ್ನು ವಿಷಯಾಂತರ ಮಾಡಲಿಕ್ಕೆ ಹೋದರೆ ಜನ ಸುಮ್ಮನೆ ನೋಡ್ತಾ ಕುಂತಿಲ್ಲ. ಇವತ್ತು ನಾವು ಅಂದ್ಕೊಂಡಿರ್ಬೋದು, ಮಾತಾಡೋರಿಗೆ ಅದು ಈಸಿ ಆಗ್ಬೋದು, ಆದರೆ ಇಡೀ ಪ್ರಪಂಚ, ಇಡೀ ದೇಶ, ಇಡೀ ರಾಜ್ಯ, ಇಡೀ ಜಿಲ್ಲೆಯ ಜನ ತಮ್ಮ ಅವಲೋಕನಗಳನ್ನು, ತಮ್ಮ ಮಾತುಗಳನ್ನು ಗಮನಿಸ್ತಾ ಇದ್ದಾರೆ. ನೀವೇನಾದರೂ ವಿಷಯಾಂತರ ಮಾಡಲಿಕ್ಕೆ ಹೋದರೆ ಇದು ಇನ್ನೂ ಹೆಚ್ಚಾಗಿ ಗಂಭೀರವಾಗಿ ಜನರ ಮನಸ್ಸಿನಲ್ಲಿ ಉಳ್ಕೊಳ್ತದೆ ಹೊರತು ನೀವು ಇದನ್ನು ವಿಷಯಾಂತರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇದರಿಂದ ನಿಮಗೆ ನಷ್ಟ ಆಗ್ತದೆ ಹೊರತು, ಇದರಲ್ಲಿ ನಿಮ್ಮ ಸೋಲಾಗ್ತದೆ ಹೊರತು ನೀವು ಇದರಿಂದ ಯಾವುದೇ ಲಾಭವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಈಗ ಇವರು ಅತಿ ಹೆಚ್ಚು ಹೇಳ್ತಾ ಇರೋದು, ಈಗ ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ಕೆಟ್ಟ ಕೆಲಸಗಳಿಗೆ ಪಶ್ಚಾತ್ತಾಪ ಪಡುವಂಥ ಮಾತುಗಳು ಎಲ್ಲೂ ಕೂಡ ಇವರು ಆಡ್ತಾ ಇಲ್ಲ ಆಡ್ತಾ ಇಲ್ಲ. ಈಗ ಬಿಡಿ, ನಾವು ಬೇರೆ ಬೇರೆ ನಾಯಕರುಗಳಿದ್ದಾರೆ, ಅವ್ರನ್ನ ಹೇಳ್ತಿರೋದು ಬೇಡ. ಅವರು ಕೂಡ ಈಗ ಆಲ್ರೆಡಿ ಅವರು ಕೋರ್ಟಿಗೆ ಹೋಗ್ಬಿಟ್ಟಿದ್ದಾರೆ. ಕೆಲವು ಹೆಸರುಗಳನ್ನು, ದೇವೇಗೌಡರ ಹೆಸರಾಗಲಿ ಕುಮಾರಸ್ವಾಮಿ ಹೆಸರುಗಳನ್ನಾಗಲಿ ಈ ಚರ್ಚೆ ಒಳಗಡೆ ತರಬಾರ್ದು ಅಂತ. ಹಾಗಾಗಿ ನಾವು ಅವರಿಗೆ ತರೋ ವಿಚಾರನ ಎಲ್ಲ ಬಿಟ್ಬಿಡೋಣಂತೆ ಆಯಿತು ಅಂತ. ಇಡೀ ಜೆ ಡಿ ಎಸ್ ಪಕ್ಷ ಎಲ್ಲೂ ಕೂಡ ಇನ್ನು ಮಾಡಿರೋದು ಒಂದು ಮಾತು ಹೇಳ್ತಾರೆ ಅವರು, ಮಾಡಿದರೆ ತನಿಖೆ ಆಗಲಿ, ತನಿಖೆ ಆದಮೇಲೆ ಅದಕ್ಕೆ ಅವನ ಮೇಲೆ ಶಿಕ್ಷೆ ಆಗಲಿ ಅಂತ ಹೇಳ್ತಾರೆ. ಅದು ಕಾಮನ್, ಎಲ್ಲರೂ ಕೂಡ ಹೇಳುವಂಥದ್ದೇ. ಆದರೆ ಒಬ್ಬ ಸಂಸದನಾಗಿ ಈ ಥರ ಎಲ್ಲ ಮಾಡಿದಾನಲ್ಲ, ಇದು ಸರಿಯಲ್ಲ, ಇವನು ಮಾಡಬಾರ್ದಿತ್ತು, ಇದು ಇಡೀ ನೀವು ಹೇಳಿ ನೀವು ಹೇಳ್ತಿದ್ರಲ್ಲ, ಇಡೀ ವಿಶ್ವದ ಮುಂದೆ ಇವತ್ತು ನಾವು ತಲೆ ತಗ್ಗಿಸುವಂಥದ್ದು ಆಗಿದೆ. ಯಾಕೆ ಹೇಳ್ತಾರೆ, ಒಬ್ಬರು ಪ್ರಧಾನಮಂತ್ರಿಗಳ ಪ್ರಧಾನಮಂತ್ರಿಗಳಾಗಿ ಹಾಸನ ಜಿಲ್ಲೆಗೆ ಒಂದು ಕಿರೀಟ ತಂದುಕೊಟ್ರು, ಖ್ಯಾತಿ ತಂದುಕೊಟ್ರು. ಅದೇ ಕುಟುಂಬದ ಇನ್ನೊಬ್ಬ ವ್ಯಕ್ತಿ ಹಾಸನ ಜಿಲ್ಲೆಗೆ ಕುಖ್ಯಾತಿ ತಂದುಕೊಡ್ತಾನೆ. ಇಂಥ ವಿಚಾರವಾಗಿ ಎಲ್ಲೂ ಕೂಡ ಈ ಜೆ ಡಿ ಎಸ್ ಅನ್ನುವಂಥ ಕುಟುಂಬ ರಾಜಕಾರಣ ಅವರಲ್ಲ ಅಂತಾರೆ. ಈಗ ನಾವು ಲೆಕ್ಕ ಹಾಕಿದ್ರೆ ಕುಟುಂಬ ರಾಜಕಾರಣನೇ ಅದು, ಕುಟುಂಬದ ಪಕ್ಷನೇ ಅದು. ಆ ಪಕ್ಷವಾಗಲಿ ಆ ಪಕ್ಷದ ಯಾರೇ ಆಗಲಿ ಅವರು ಹೌದು ಈ ಥರ ಆಗಿದೆ ಅಂತ ಹೇಳಿ ಎಲ್ಲೂ ಕೂಡ ಇದ್ರ ಬಗ್ಗೆ ಒಂದು ಖೇದಕರವಾದಂತಹ ಅಥವಾ ಪಶ್ಚಾತ್ತಾಪ ಪಡುವಂತಹ ವಿಚಾರನ ಹೇಳ್ತಾರಲ್ಲ, ಯಾಕೆ ಈ ರೀತಿ ಈ ತೀರ ವರ್ತ ವರ್ತನೆ ಮಾಡ್ತಾಯಿದ್ದಾರೆ ಅಂತ.
ಅವ್ರಿಗೆ ಇವತ್ತು ಜೆ ಡಿ ಎಸ್ಸು ಕರ್ನಾಟಕದೊಳಗಡೆ ಅದು ತನ್ನ ನೆಲೆಯನ್ನು ಇಟ್ಕೊಂಡು ಎರಡು ಸಾರಿ ಮುಖ್ಯಮಂತ್ರಿ, ಒಂದು ಸಾರಿ ಪ್ರಧಾನಿ, ಪ್ರಭಾವಿ ಮಂತ್ರಿಗಳನ್ನು ಎಲ್ಲನೂ ಕೂಡ ಮಾಡಿರ್ತಕ್ಕಂಥ ಒಂದು ಪಕ್ಷ. ಈ ವಿಚಾರ ಅವರು ಸಮರ್ಥನೆ ಮಾಡ್ಕೊಳ್ದೇ ಹೋದರೆ ಪಕ್ಷಕ್ಕೆ ಹೀನಾಯವಾದ ಹಿನ್ನಡೆ ಆಗುತ್ತೆ. ಮೈತ್ರಿಕೂಟದಿಂದ ತಮ್ಮನ್ನು ಎಲ್ಲೂ ಹೊರಗಡೆ ಆಗ್ತಕ್ಕ ಅಂತ ಅಂತಕ್ಕಂಥ ಒಂದು ಭಯ ಇದೆ. ನಾನು ಹೇಳ್ತಕ್ಕಂಥದ್ದು, ನೀವು ಹಾವಿನ ತಲೆಗೊಡಿಬೇಕೇ ಹೊರತು ಇವತ್ತು ಉತ್ತು ಕೊಡೆಯೋ ಕೆಲಸಗಳು ಆಗ್ತಾಯಿದೆ. ಯಾರು ಹಾವು? ಪ್ರಜ್ವಲ್ ರೇವಣ್ಣ ಹಾವು. ಹಾವಿನ ತಲೆಗೊಡೆದು ಹಾವನ್ನು ಸಾಯಿಸ್ಬೇಕೇ ಹೊರತು ಬರೀ ಉತ್ತು ಕೊಡೆಯೋಂಥ ಕೆಲಸಗಳು ಆಗ್ತಾಯಿದೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಆಯಿತು, ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿಲ್ಲ, ಒಪ್ಕೊಳ್ಳೋಣ.
ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿಲ್ಲ ಅಂತ ಅಂದರೆ ವಿದೇಶಕ್ಕೆ ಚುನಾವಣೆ ಕಳೆದ ನಂತರ ಅವತ್ತಿನ ಸಂಜೆನೆ ಹೊರಡ್ತಕ್ಕಂಥ ಹೋಗ್ತಕ್ಕಂಥ ಹಾರಿ ಹೋಗ್ತಕ್ಕಂಥ ಅವಶ್ಯಕತೆ ಏನಿತ್ತು ಅಂತಕ್ಕಂಥದ್ದು ಒಂದು ಜನ, ಇದು ನನ್ನ ಪ್ರಶ್ನೆ ಅಲ್ಲ, ಇದು ಜನರ ಪ್ರಶ್ನೆ. ವಿದೇಶಕ್ಕೆ ಏನು ಕಾರಣಕ್ಕೂ ರೆಸ್ಟ್ಗೆ ಹೋಗೋರು ಅಂತ ಇಟ್ಕೊಳ್ಳೋಣ, ಇದಕ್ಕೆ ಇಲ್ಲಿವರೆಗೂ ಕೂಡ ಒಂದೇ ಒಂದು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಇದು ವಿಶ್ವದಾದ್ಯಂತ ಚರ್ಚೆ ಆಗ್ತಾ ಇದೆ. ಇವತ್ತು ವಿಶ್ವದ ಮುಂದೆ ನಮ್ಮ ಜಿಲ್ಲೆ, ನಮ್ಮ ದೇಶ, ನಮ್ಮ ರಾಜ್ಯ ತಲೆ ತಗ್ಗಿಸ್ಬೇಕಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಪ್ರಧಾನಿ ಕೊಟ್ಟಂಥ ಜಿಲ್ಲೆ, ಪ್ರಧಾನಿಯವರ ಮೊಮ್ಮ ಮಾಜಿ ಪ್ರಧಾನಿಯವರ ಮೊಮ್ಮಗ ಅವ್ರು ಅಲ್ಲಿಂದ ರಿಯಾಕ್ಟ್ ಮಾಡಬೇಕಾಯ್ತು, ನಂದೇನೂ ತಪ್ಪಿಲ್ಲ, ನಾನು ಇದಕ್ಕೆಲ್ಲ ಸಮರ್ಥನೆಯನ್ನು ಕೊಡ್ತೇನೆ, ನಾನು ಬರ್ತೇನೆ ಅಂತ. ಆದರೂ ಕೂಡ ತಪ್ಪಿಸ್ಕೊಂಡು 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 ಎಸ್ ಐ ಟಿ ಅವ್ರ ಕೈ ಸಿಗ್ತಾ ಇಲ್ಲ. ಇವತ್ತು ವಿದೇಶಿ ರಾಯಭಾರಿಗಳ ಮುಖಾಂತರ, ಮತ್ತೊಬ್ಬರ ಮುಖಾಂತರ ಎಸ್ ಐ ಟಿ ಅಲ್ಲಿನ ರಾಯಭಾರಿಗಳನ್ನ ಎಲ್ಲ ಬೇ ಭೇಟಿ ಮಾಡಿ ರೆಡ್ ಕಾರ್ನರ್ಸು, ಬ್ಲೂ ಕಾರ್ನರ್ಸು ಎಲ್ಲ ನೋಟಿಸ್ ಕೊಟ್ಟರು ಸಿಗ್ತಾ ಇಲ್ಲ ಅಂತ ಅಂತ ಅಂದರೆ ಅವರು ತಪ್ಪಿಲ್ದೇ ಹೋಗಿದ್ದಾರ ಅಂದರೆ ಹಂಗಿದ್ರೆ ಇವತ್ತು ಅಷ್ಟು ಜನ ಹೆಣ್ಮಕ್ಳದ್ದು ಇವತ್ತು ವಿಡಿಯೋ ರಿಲೀಸ್ ಆಗಿದೆಯಲ್ಲ, ಮತ್ತು ಆ ಆ ಕುಟುಂಬಗಳ ಪರಿಸ್ಥಿತಿ ಏನಾಗಬೇಕು? ಅದರಲ್ಲಿ ಶ್ರೀಮಂತರು ಇದ್ದಾರೆ, ಬಡವರು ಇದ್ದಾರೆ, ನನ್ನಂಥ ಒಟ್ಟಿಗಿಲ್ದವರು ಇದ್ದಾರೆ, ಅಂಥವ್ರ ಮಕ್ಕಳಿದ್ದಾರೆ. ಅವ್ರ ಪರಿಸ್ಥಿತಿ ಇಷ್ಟಕ್ಕೆಲ್ಲ ಕಾರಣ ಪ್ರಜ್ವಲ್ ರೇವಣ್ಣ. ಅವ್ರನ್ನ ಕರ್ತರ್ತಕ್ಕಂಥ ಕೆಲಸವನ್ನು ಏನು ಆ ಪಕ್ಷ ಮತ್ತು ಆ ಪಕ್ಷದ ಮುಖ್ಯಸ್ಥರು ಮಾಡಬೇಕೇ ಹೊರತು ಸುಮ್ಮನೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡೋದ್ರಲ್ಲಿ ಇದರಲ್ಲಿ ಉರುಳಿಲ್ಲ ಅಂತಕ್ಕಂಥ ಮಾತು.
ಎಲ್ಲೂ ಕೂಡ ಅವರು ವಿದೇಶಗಳ ವಿದೇಶದಿಂದ ಈಗ ಕೇಂದ್ರ ಸರ್ಕಾರದ ಜೊತೆ ಟೈಅಪ್ ಆಗಿದ್ದಾರೆ, ಎನ್ ಡಿ ಎ ಜೊತೆ ಇದ್ದಾರೆ. ಇವರು ಎಲ್ಲೂ ಕೂಡ ಕೇಂದ್ರ ಸರ್ಕಾರಕ್ಕೂ ಒತ್ತಡ ಹೇಳ್ತಾ ಒತ್ತಡ ಅವರು ಒತ್ತಾಯ ಮಾಡ್ತಾ ಇಲ್ಲ, ಅವನ ಪ್ರಜ್ವಲ್ ರೇವಣ್ಣನ ತಗೊಬನ್ನಿ ಅಂತ ಅವರು ಪ್ರಧಾನಮಂತ್ರಿಗಳಿಗೆ ಹೇಳ್ಬೋದು, ಗೃಹ ಮಂತ್ರಿಗಳಿಗೆ ಹೇಳ್ಬೋದು, ವಿದೇಶಾಂಗ ಮಂತ್ರಿಗಳು ಹೇಳ್ಬೋದು, ಎಲ್ಲೂ ಕೂಡ ಹೇಳೋದಿಲ್ಲ ಇವರು. ಮತ್ತು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಮತ್ತು ಇವರು ಸಾರ್ವಜನಿಕವಾಗಿ ಪ್ರಕಟಣೆ ಕೂಡ ಕೊಡ್ಬೋದು, ಎಲ್ಲಿದೆಯಪ್ಪ ಪ್ರಜ್ವಲ್ ರೇವಣ್ಣ, ಬಾರಪ್ಪ ಊರಿಗೆ, ಈ ಥರ ನಮ್ಮ ನಾವೆಲ್ಲ ಸಂಕಷ್ಟದಲ್ಲಿದ್ದೀವಿ ಅಂತಲೂ ಕೂಡ ಸಾರ್ವಜನಿಕವಾಗಿಯೂ ಕೂಡ ಅವರು ಎಲ್ಲೂ ಕೂಡ ಒಂದು ಪ್ರಕಟಣೆ ಕೂಡ ಹೊರಡಿಸಿಲ್ಲ, ಬಾ ಅಂತಲೂ ಕೂಡ ಹೇಳ್ತಾ ಇಲ್ಲ. ಇದು ಏನಕ್ಕೆ ಅಂತ ಈ ಥರ ಅಂತ?
ಅವರ ಮೈತ್ರಿಯ ಪಕ್ಷದ ಭಾಗವಾಗಿರ್ತಕ್ಕಂಥ ಏನು ಭಾರತೀಯ ಜನತಾ ಪಕ್ಷ ಇದೆ, ಅವರೂ ಕೂಡ ಕರ್ನಾಟಕದೊಳಗಡೆ ಕರ್ನಾಟಕದೊಳಗಡೆ ಒಂದು ಏನು ಈ ಜೆ ಡಿ ಎಸ್ ಏನಿದೆ ಇದು ಮುಳುಗಡೆ ಆಗೋದನ್ನು ಅವರು ಎದುರು ನೋಡ್ತಾ ಇದ್ದಾರೆ. ಅವ್ರಿಗೆ ಇಂಥ ಒಂದು ಸಬ್ಜೆಕ್ಟ್ ಅವ್ರಿಗೆ ಬೇಕಾಗಿತ್ತು. ಒಂದು ವೇಳೆ ನಮಗೆ ನಮ್ಮ ಆಲೋಚನೆ ಇರ್ತಕ್ಕಂಥದ್ದು ಇದು ಪ್ರಧಾನಿಗೆ ದೊಡ್ಡ ವಿಷಯ ಅಲ್ಲ, ಗೃಹ ಮಂತ್ರಿಗೆ ದೊಡ್ಡ ವಿಷಯ ಅಲ್ಲ, ಇದು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ತರ್ಬೋದು. ಸಾಧ್ಯವಾದಷ್ಟು ಕೂಡ ಜೆ ಡಿ ಎಸ್ಗೆ ಕೆಟ್ಟ ಹೆಸರು ಬರಬೇಕು ಅಂತಕ್ಕಂಥದ್ದು ಇವತ್ತು ಬಿ ಜೆ ಪಿಯ ಮತ್ತು ಭಾರತೀಯ ಜನತಾ ಪಕ್ಷದ ಪ್ರಧಾ ಪ್ರಧಾನಿಯವರಲ್ಲಿ ಮತ್ತು ಗೃಹ ಮಂತ್ರಿಗಳಲ್ಲಿ ಇದೆ ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಜನರು ಕೂಡ ಹಂಗೆ ಆಲೋಚನೆ ಮಾಡಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆ ಅಂತಂದರೆ ಹೆಚ್ಚು ಹೆಚ್ಚು ಇದು ವ್ಯಾಪಕವಾಗಿ ವಿಚಾರ ಪ ಹೋದಂಗೆ ಒಂದು ಜೆ ಡಿ ಎಸ್ಗೆ ಕೆಟ್ಟ ಹೆಸರು ಬರಬೇಕು, ತದನಂತರ ಜನ ದಂಗೆ ಹೇಳೋಂಥ ಪರಿಸ್ಥಿತಿ ಬಂದಾಗ ಇವ್ರನ್ನ ಮೈತ್ರಿಕೂಟದಿಂದ ಹೊರಗಾಕ್ಬೋದು. ಅಲ್ಲಿಗೆ ಒಂದು ಕಲ್ಲಲ್ಲಿ ಎರಡು ಹಕ್ಕಿನ ಹೊಡಿಬೇಕಂತಕ್ಕಂಥದ್ದು ಬಿ ಜೆ ಪಿಯ ನಡೆ ಇದೆ. ಅದನ್ನು ಸೂಕ್ಷ್ಮವಾಗಿ ಮಾನ್ಯ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಇದನ್ನು ಅತಿ ಸೂಕ್ಷ್ಮ ಗಮನಿಸದೆ ಹೋದರೆ ಭಾರಿ ಹೊಡೆತವನ್ನು ಇವರು ತಗೊಳ್ತಾರೆ ಅಂತಕ್ಕಂಥದ್ದನ್ನು ನಾವು ಜನರ ಮುಂದೆ ಹೇಳಬೇಕಾಗಿದೆ, ಇವರು ಕೂಡ ಅರ್ಥ ಮಾಡ್ಕೋಬೇಕಾಗಿದೆ ಸರ್.
ಸರ್, ಈಗ ಮುಖ್ಯವಾಗಿ ಇನ್ನೊಂದು ವಿಚಾರ ಏನಪ್ಪ ಅಂತ, ಈಗ ನೀವು ಸಂಘಟನೆಯಿಂದ ಬಂದವರು, ಸಂಘಟನೆ ಒಳಗಡೆ ಎಲ್ಲರೂ ಅಲ್ಲಿ ಪುರುಷರು, ಮಹಿಳೆಯರು, ದೊಡ್ಡವರು, ಚಿಕ್ಕವರು ಅಂತ ಏನು ಎಲ್ಲರೂ ಸೇರಿ ಕೂತಿ ಒಂದು ಕಡೆ ಒಂದೇ ತಟ್ಟೆ ಒಳಗಡೆ ಊಟ ಮಾಡಿ ಹೋರಾಟ ಮಾಡುವಂಥ ಒಂದು ಸಂಪ್ರದಾಯ ಮತ್ತು ಪರಿಸ್ಥಿತಿ ಅಲ್ಲಿರುತ್ತೆ. ರಾಜಕ ರಾಜಕೀಯ ಪಕ್ಷದಲ್ಲೇ ಆ ಥರ ಅಲ್ಲ, ಅಲ್ಲಿ ಅಲ್ಲಿ ನಡೆಯುವಂಥ ಕ್ರಿಯೆ ಪ್ರತಿಕ್ರಿಯೆಯೇ ಬೇರೆ. ಈ ಈಗ ಪರಿಸ್ಥಿತಿ ನಿರ್ಮಾಣ ಆಗಿದೆ ಜಿಲ್ಲೆ ಒಳಗಡೆ ಆಗಿರುವಂಥ ಒಂದು ರಾಜಕೀಯ ಪರಿಸ್ಥಿತಿ ಏನಪ್ಪ ಅಂದರೆ, ಹೆಣ್ಣುಮಕ್ಕಳು ಯಾವ ರೀತಿ ರಾಜಕಾರಣ ಮಾಡಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಈಗ ಜಿಲ್ಲೆ ಒಳಗಡೆ ಹೆಣ್ಮಕ್ಳು ಯಾವ ರೀತಿ ರಾಜಕಾರಣ ಮಾಡಬೇಕು ಅನ್ನೋದೇ ಇಲ್ಲ. ಅದು ಒಳಗಡೆ ಆ ಆ ರೀತಿ ಪರಿಸ್ಥಿತಿ ಆಗಿದೆ. ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಲ್ಲೂ ಕೂಡ ಸೇಫ್ ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ ಈಗ. ಅಲ್ಲೂ ಮುಜುಗರದ ಪ್ರಶ್ನೆ. ಇದರ ಪ್ರಭಾವ ಸಂಘಟನೆಗಳ ಮೇಲೂ ಎಷ್ಟು ಬೀಳ್ತಾವೋ ಏನೋ ಅಂತ ಗೊತ್ತಿಲ್ಲ, ಆ ರೀತಿ ಆಗಿರುತ್ತೆ. ಇದ್ರ ಬಗ್ಗೆ ಸರ್ ಏನಂತೀರಿ ನೀವು?
ಸರ್, ಇದ್ರ ಬಗ್ಗೆ ನಾವು ಹೇಳ್ಬೇಕಂತಂದರೆ, ಈಗ ನೋಡಿ, ಸಂಘಟ್ ನಾವು ಒಂದು ಸಂಘಟನೆಯನ್ನು ಮುನ್ನಡೆಸ್ತಾ, ಅದು ಯಾವುದೇ ರಾಜಕೀಯ ಪಕ್ಷಗಳಾಗಿರ್ಬೋದು, ಸಂಘಟನೆ ಇರ್ಬೋದು, ಈಗ ನಮ್ಮ ಜೊತೆನೂ ಕೂಡ ಹೆಣ್ಮಕ್ಳುಗಳು ಕೆಲಸ ಮಾಡೋಕ್ಕೆ ಇದರಿಂದ ಹಿಂಜರಿತಕ್ಕಂಥ ಒಂದು ಒಂದು ಕೆಲಸವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಇದ್ರ ಜೊತೆಗೆ ನಮ್ಮ ಜಿಲ್ಲೆನಲ್ಲಿ ಹಾಸನ ಜಿಲ್ಲೆ ಮದ್ ಕೆಲವೊಂದು ಮದುವೆಗಳೇ ಕಿತ್ತೋಗಿದ್ದಾವೆ. ಯಾವುದು ಹಾಸನ ಜಿಲ್ಲೆದ ಹುಡುಗಿ ಹುಡುಗಿ ಬೇಡ, ಕಾರಣ ಏನು ಕೇಳ್ತಾ ಇಲ್ಲ. ಈ ಪೆನ್ ಡ್ರೈವ್ ಪ್ರಕರಣ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಅಂತ ಅಂದರೆ ಎಲ್ಲರನ್ನೂ ಕೂಡ ಅನುಮಾನ ಮಾ ಅನುಮಾನದಿಂದ ನೋಡ್ತಕ್ಕಂಥ, ಅನುಮಾನದಿಂದ ಇಡ್ತಕ್ಕಂಥ ಕೆಲಸಕ್ಕೆ ಈ ಜಿಲ್ಲೆಗೆ ಸಾಕ್ಷಿಗೆ ನೇರವಾಗಿ ಪ್ರಜ್ವಲ್ ರೇವಣ್ಣ ಅವರು ಭಾಗಿಯಾಗಿದ್ದಾರೆ. ನಾನು ಮನವಿ ಮಾಡೋದೇನು ಅಂತ ಅಂತ ಅಂತಂದರೆ, ನಾನು ಜಿಲ್ಲೆಯ ಜನರಲ್ಲಿ ಮತ್ತು ಪ್ರಜ್ವಲ್ ರೇವಣ್ಣವ್ರಲ್ಲಿ ಮನವಿ ಮಾಡೋದೇನು ಅಂತಂದರೆ, ನೀವು ತಪ್ಪೇ ಮಾಡಿಲ್ಲ ಅನ್ನೋದಾದರೆ ನೀವು ಅಲ್ಲಿಂದಲೇ ನೇರವಾಗಿ ನೀವು ಟಿ ವಿ ಮುಖಾಂತರನೋ ಅಥವಾ ಮೊಬೈಲ್ ಯಾವುದ್ರ ಮುಖಾಂತರನೋ ನೀವು ಮನವಿ ಮಾಡ್ಕೊಳ್ಳಿ, ನಂದೇನು ತಪ್ಪು ಮಾಡಿಲ್ಲ, ನಾನು ಇಂಥ ದಿವಸ ಬರ್ತೀನಿ, ಹಿಂಗೆ ಇದು ಮಾಡ್ತೀನಿ ಅಂತ ಕೇಳ್ಕೋಬೇಕು. ಜೊತೆಗೆ ಜನತೆಯ ಮುಂದೆ ನೀವು ಒಂದು ನೀವು ಕ್ಷಮೆಯನ್ನು ಯಾಚನೆ ಮಾಡಲೇಬೇಕು. ಯಾಕೆ ಅಂತಂದರೆ ಆತ ಕದ್ದೋಗಿರೋದಲ್ಲ, ನೀವು ಕದ್ದು ಕಳಿಸಿದ್ರಿ ಅಂತಕ್ಕಂಥ ಮಾತನ್ನೇ ಹೇಳ್ಬೇಕಾಗಿ ಸಂದರ್ಭದಲ್ಲಿ ಇಲ್ಲಿ ಜನ ಯಾರೂ ಕೂಡ ದಡ್ರಿಲ್ಲ, ಎಲ್ಲ ವಿವೇಕನ ಇಟ್ಕೊಂಡಿದ್ದಾರೆ. ಆದರೆ ಜನರ ಏನು ಕಟ್ಟ ಕಡೆಯ ಧ್ವನಿ ಒಡೆಯೋದಕ್ಕಿಂತ ಮುಂಚಿತವಾಗಿ ಪ್ರಜ್ವಲ್ ರೇವಣ್ಣ ಕರ್ತರ್ದ ಕರ್ತರ್ನ ಹೋದರೆ ಜಿಲ್ಲೆಯಲ್ಲಿ ದಂಗೆ ಹೇಳ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತದೆ. ಈಗಾಗಲೇ ಹಲವಾರು ಸರ್, ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ ನನಗೆ, ಜಿಲ್ಲೆ ಒಳಗಡೆ ರಾಜ್ಯದ ಹಲವಾರು ಮಹಿಳಾ ಸಂಘಟನೆ ಮುಖಂಡರುಗಳು, ಪ್ರಗತಿಪರ ಸಂಘಟನೆಗಳ ಮುಖಂಡರು ರಾಜ್ಯದಿಂದ, ಆಮೇಲೆ ಹಲವಾರು ಡೆಲ್ಲಿಯಿಂದ ಮತ್ತು ಬೇರೆ ಬೇರೆ ದೇಶಗಳಿಂದ ಈಗಾಗಲೇ ಹಾಸನದಲ್ಲಿ ವಾಸ್ತವ್ಯವನ್ನು ಹೂಡಿದ್ದಾರೆ. ಪತ್ ದಿನಪತ್ರಿಕೆಯವರು, ಹಲವಾರು ಪ್ರಿಂಟ್ ಮೀಡಿಯಾಗಳು, ಮಾಸ್ ಮೀಡಿಯಾಗಳು ಇಲ್ಲಿ ವಾಸ್ತವ್ಯ ಹೂಡಿ ಇದ್ರ ಬಗ್ಗೆ ಮಾಹಿತಿನ ಕಲೆ ಹಾಕ್ತಾ ಇದ್ದಾರೆ. ಮಾಹಿತಿನ ಕಲೆ ಹಾಕಿ ಮಾಹಿತಿನ ಕಲೆ ಹಾಕಿ ನಿಜವಾದ ಮಾಹಿತಿ ಹೊರಗಡೆ ಬಂದರೆ ಜನ ದಂಗೆ ಹೇಳ್ತಕ್ಕಂಥ ದಿನಗಳು ದೂರ ಇಲ್ಲ. ಅದಕ್ಕಿಂತ ಮುಂಚೆ ಒಂದು ಪಶ್ಚಾತ್ತಾಪವನ್ನು ಜೆ ಡಿ ಎಸ್ಸು ಪಡಲೇಬೇಕಾಗಿದೆ, ಜನರ ಮುಂದೆ ಒಂದು ಕ್ಷಮೆಯಾಚನೆ ಮಾಡಲೇಬೇಕಾಗಿದೆ. ಏನು ಆರೋಪಿ ಪ್ರಜ್ವಲ್ ರೇವಣ್ಣ ಇದ್ದಾರೆ ಅವ್ರನ್ನ ತಂದು ಒಪ್ಪಿಸಲೇಬೇಕಾಗಿದೆ. ಇದು ಪ್ರಜ್ವಲ್ ರೇವಣ್ಣ ಅನ್ನೋದಕ್ಕಿಂತ ಆ ಪಕ್ಷದ ಮುಖ್ಯಸ್ಥರ ಕೆಲಸ, ಅದನ್ನು ಮಾಡಿ ಅಂತಕ್ಕಂಥ ಮನವಿಯನ್ನು ಮಾಡ್ತಾ, ಅದಾಗ್ದೇ ಹೋದರೆ ಮುಂದಿನ ದಿನಗಳಲ್ಲಿ ಒಂದು ಜಿಲ್ಲೆಯ ಹಾಸನ ಚಲೋ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ಹೋರಾಟ ಆದರೆ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕೆಂದರೆ ಉಡುಪಿನಲ್ಲಿ ಸಮಸ್ಯೆ ಆದಾಗ, ಧರ್ಮಸ್ಥಳದಾದಾಗ ಚಲೋ ಧರ್ಮಸ್ಥಳ ಚಲೋ ಉಡುಪಿ ಅಂತ ಏನು ಜನ ಹೋದರು, ಅದೇ ಥರ ಒಂದು ಹೋರಾಟ ಹಾಸನ ಜಿಲ್ಲೆಯಲ್ಲಿ ನಡ್ತಕ್ಕಂಥ ಎಲ್ಲ ಸಾಧ್ಯತೆಗಳಿದೆ. ಅದಕ್ಕಿಂತ ಮ ಸುಮ್ಮನೆ ಇನ್ನೊಬ್ಬರ ಮೇಲೆ ಗೂಬೆಯನ್ನು ಕೂರಿಸ್ದೇನೆ ತನ್ನ ಏನು ತನ್ನ ಕುಟುಂಬದ ಒಬ್ಬ ಚಿಕ್ಕ ವಯಸ್ಸಿಗೆ ಒಬ್ಬ ಲೋಕಸಭಾ ಸದಸ್ಯನ ಮಾಡಿದ್ವಿ. ಲೋಕಸಭಾ ಸದಸ್ಯನ ಮಾಡಿದ್ಕೆ ಆ ಆ ಮನುಷ್ಯ ಈ ಕೆಲಸ ಮಾಡ್ತಾನೆ ಅಂದರೆ ಅವನು ಅವನ ಇಡೀ ಸಂಸದನ ಕರ್ತವ್ಯವನ್ನು ಬರೀ ಇದಕ್ಕೆ ಉಪಯೋಗಿಸಿದ್ದಾನೆ ಅಂತಂದರೆ ಇಂಥವನಿಗೂ ಕೂಡ ನಾವು ಮತ ಕೊಟ್ಟಿದ್ದೀವಿ, ಎರಡನೇ ಅವಧಿಗೆ ಇಂಥವನಿಗೂ ಕೂಡ ಮತ್ತೆ ಮತ ಕೊಡ್ತಾ ಇದ್ದೀವಿ ಅಂತಂದರೆ ಇದು ಜನ ಮರಳೋ ಜಾತ್ರೆ ಮರಳೋ ಅಂತ ಅಂತ ಹೇಳ್ತಾರಲ್ಲ, ಹಂಗಾಗಿದೆ.
ಅವಧಿ ಒಳಗಡೆ ಇದೇ ಮಾಡಿ.
ಹಂಗಾಗಿ ಕೊಟ್ಟ ಕೊಟ್ಟವರು ಪಶ್ಚಾತ್ತಾಪ ಪಡಬೇಕಾಗಿದೆ. ಜೊತೆಗೆ ಯಾ ಈ ತಪ್ಪು ಯಾರು ಮಾಡಿದ್ದಾರೆ ಅವರಿಗೆ ಕಡ್ಡಾಯವಾಗಿ ಒಂದು ಕಠಿಣ ಶಿಕ್ಷೆ ಆಗಲೇಬೇಕಾಗಿದೆ. ಆ ಕಠಿಣ ಶಿಕ್ಷೆಯನ್ನು ನಾವು ಕೂಡ ಎದುರು ನೋಡ್ತೇವೆ. ಜನರ ಮುಂದೆ ಶಿ ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ತಪ್ಪಾಗಿಲ್ಲ ಅಂದರೆ ಹೊರಗಡೆ ಬರಲಿ. ಆದರೆ ನಾವು ನಮ್ಮ ನಾವೊಬ್ಬ ಸ್ವಾಭಿಮಾನ ಉಳ್ಳಂಥವ್ರು, ಜನರ ನಡುವೆ ಇರ್ತಕ್ಕಂಥವ್ರು, ನಾವು ಇದಕ್ಕೊಂದು ಹೋರಾಟ ಕಾ ಹೋರಾಟದ ಕಾಯಕಪ್ಪನ್ನು ರೂಪಿಸೇ ರೂಪಿಸ್ತೀವಿ. ಹಾಗಾಗಿ ಕೂಡಲೇ ಜನರ ಮುಂದೆ ನೀವು ಕ್ಷಮೆ ಯಾಚಿಸಬೇಕು, ಆತನ ಕರ್ತರ್ ಕರ್ತರ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ತೀವಿ ಸರ್.
ನಮ್ಮ ವಿಜಯ್ ಕುಮಾರ್ ಅವರು ಈ ಹಾಸನ ಜಿಲ್ಲೆಯ ಚಳವಳಿಯಲ್ಲಿ ಮುಂಚೂಣಿಯಲ್ಲಿ ಇರುವಂಥವ್ರು. ಇವರ ಮಾತಿನ ಒಂದು ಒಟ್ಟಾರೆ ಸಾರಾಂಶ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ಒಂದು ಕ್ರೈಮಲ್ಲಿ ಕ್ರೈಮ್ ಮಾಡಿದಂಥ ವ್ಯಕ್ತಿಗಳಿಗೆ ಶಿಕ್ಷೆ ಆಗುತ್ತೆ, ಅಲ್ಲಿ ಆಯುಧಗಳಿಗೆ ಶಿಕ್ಷೆ ಆಗೋದಿಲ್ಲ. ಆದರೆ ಹಾಸನ ಜಿಲ್ಲೆ ಏನು ನಡೀತಾ ಇದೆ ಅಂತ ಹೇಳಿದ್ರೆ ಪೆನ್ಡ್ರೈವ್ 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 ಇದೇ ಮಾತುಗಳನ್ನು ಆಡ್ತಾ ಇದ್ದಾರೆ. ಹಾಗಾಗಿ ವಿಜಯ್ ಕುಮಾರ್ ಹೇಳ್ತಾರೆ ಅಂದರೆ, ನಿಜವಾದ ವ್ಯಕ್ತಿ ಯಾರಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು, ಇಲ್ಲಿ ಆಯುಧಕ್ಕೆ ಆಗಬಾರ್ದು. ಪೆನ್ಡ್ರೈವ್ ವಿಚಾರ ಯಾಕೆ ಪದೇ ಪದೇ ತಗೊಬರ್ತೀರಾ ಅಂತ. ಪೆನ್ಡ್ರೈವ್ ವಿತರಣೆ ಮಾಡಿರೋರ್ಗೂ ಕೂಡ ಶಿಕ್ಷೆ ಆಗಬೇಕು. ಆದರೆ ಇದಕ್ಕೆ ಮೂಲ ಕಾರಣವಾಗಿರುವಂತಹ ಯಾರೇ ವ್ಯಕ್ತಿ ಆಗಿರಲಿ ಅಂಥ ವ್ಯಕ್ತಿಗಳಿಗೆ ಶಿಕ್ಷೆ ಆಗಬೇಕು. ಮತ್ತು ಇದು ಪುನರಾವರ್ತನೆ ಆಗಬಾರ್ದು, ಮತ್ತು ರಿಪೀಟ್ ಆಗಬಾರ್ದು ಅಂತ ಹೇಳಿ ಹಾಸನ ಜಿಲ್ಲೆಯೊಳಗೆ ರಿಪೀಟ್ ಆಗಬಾರ್ದು, ಇಂತಹ ವ್ಯಕ್ತಿಗಳು ರಾಜಕಾರಣದಲ್ಲೂ ಕೂಡ ಇರಬಾರ್ದು. ಹಾಗಾಗಿ ನಾವು ಈ ಚಳವಳಿಯನ್ನು, ಈ ಒಂದು ಏನಿದೆ ಒಂದು ನಡೆದಿರೋ ಘಟನೆಯನ್ನು ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ನೆನಪಿನ ಶಕ್ತಿ ಕಡಿಮೆ, ಬೇಗ ಮರಿತಾರೆ ಅಂತಾರೆ. ಇದನ್ನು ಜೀವಂತ ಇಡೋ ಇಡೋದಕ್ಕೋಸ್ಕರ ನಾವು ಒಬ್ಬರು ಚಳವಳಿಯನ್ನು ಮಾಡ್ತೀವಿ, ಜನಗಳ ಜನಗಳ ಜೊತೆ ತೊಗೊಂಡೋಗ್ತೀವಿ, ಈ ವಿಚಾರ ತೊಗೊಂಡೋಗಿ ಚರ್ಚೆಗೆ ಬಿಡ್ತೀವಿ. ಮುಂದೆ ಈ ರೀತಿ ಅನಾಹುತಗಳನ್ನು ಮಾಡುವಂಥ ಯಾರೂ ಮಾಡಬಾರ್ದು. ಹಾಸನ ಜಿಲ್ಲೆ ಒಳಗಡೆ ಎಲ್ಲ ಮಹಿಳೆಯರು ರಾಜಕೀಯವಾಗಲಿ ಸಂಘಟನೆ ಆಗಲಿ ಅದನ್ನು ಸ್ವಾಭಿಮಾನದ ಜೊತೆಗೆ ಗೌರವದಿಂದ ಮಾಡುವಂಥ ಕೆಲಸನ ಆಗಬೇಕು ಅನ್ನೋದನ್ನು ಕೂಡ ನಮ್ಮ ವಿಜಯಕುಮಾರ್ ಅವರು ಹೇಳ್ತಾರೆ. ಮುಂದೆ ದೊಡ್ಡ ಚಳವಳಿನೂ ಕೂಡ ಮಾಡ್ತೀವಿ ಅಂತಲೂ ಹೇಳ್ತಾರೆ. ಇಷ್ಟೊತ್ತು Namma Hassan T V ಜೊತೆ ನೀವು ಬಂದು ನಿಮ್ಮ ಅಭಿಪ್ರಾಯನ ಹಂಚಿಕೊಂಡ್ರೆ ನಿಮಗೆ Namma Hassan T ವಿಯ ಪರವಾಗಿ ವಂದನೆಗಳು ಸರ್.
ನಮಸ್ಕಾರ, ನಿಮಗೂ ಕೂಡ ವಂದನೆಗಳು.